ನೇಹಾ ಹಿರೇಮಠ್ ಮತ್ತು ಅಂಜಲಿ ಅಂಬಿಗೇರ್ ಕೊಲೆಗಾರರಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಸ್ವಾಮೀಜಿ ಆಗ್ರಹ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ನೇಹಾ ಹಿರೇಮಠ್ ಮತ್ತು ಅಂಜಲಿ ಅಂಬಿಗೇರ್ ಕೊಲೆ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಉಜ್ಜನಿಯ 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಅವರು ಹೇಳಿದರು. ಅವರು ನಿರಂಜನ್ ಹಿರೇಮಠರವರ ಮನೆಗೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಕೂಡ ಹೇಳಿದರು. ಈ ಸಂದರ್ಭದಲ್ಲಿ ನೂಲ್ವಿ ಗ್ರಾಮದ ಹಿರಿಯರು ಮತ್ತು ನೂರಾರು ಭಕ್ತರು ಆಗಮಿಸಿದ್ದರು.
ಹುಬ್ಬಳ್ಳಿಯ ಕುಮಾರಿ ನೇಹಾ ಹಿರೇಮಠರ ನಿವಾಸದಲ್ಲಿ ಇವತ್ತು ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸಿ ಆಕೆಯ ದುಃಖ ತಪ್ತ ತಂದೆ ತಾಯಿಗಳಿಗೆ ಸಾಂತ್ವನವನ್ನು ಹೇಳುವಂತಹ ಈ ಸಂದರ್ಭದಲ್ಲಿ ದೃಶ್ಯ ಮಾಧ್ಯಮಗಳಿಗೆ ಹೇಳುವಂಥ ಮಾತುಗಳಿಷ್ಟೇ. ಈಗಾಗಲೇ ದೃಶ್ಯ ಮಾಧ್ಯಮಗಳಿಗೆ ವಿಡಿಯೋ ಹೇಳಿಕೆಯನ್ನು ಕೊಟ್ಟಿದ್ದಾಗಿದೆ. ಆದಾಗ್ಯೂ ಕೂಡ ಇವತ್ತು ಅನೇಕ ವಿಚಾರಗಳನ್ನು ಮೃತಳ ತಂದೆಯವರಾದಂತಹ ಈ ಭಾಗದ ಕಾರ್ಪೊರೇಟರ್ ವೇದಮೂರ್ತಿ ನಿರಂಜನಯ್ಯ ಹಿರೇಮಠರವರಿಂದ ತಿಳಿದುಕೊಂಡ ಮೇಲೆ ಬಹುಶಃ ಆ ಒಂದು ನೇಹಾ ಹಿರೇಮಠಳ ಅಪಮೃತ್ಯುವಿನ ಆ ಒಂದು ಕಗ್ಗೊಲೆಯ ವಿಚಾರ ವ್ಯಾಪಕವಾಗಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಮಾಡಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಇವತ್ತು ಆಕೆಯ ಸಾವಿಗೆ ನ್ಯಾಯ ಒದಗಿಸುವಂತಹ ನಿಟ್ಟಿನೊಳಗೆ ನ್ಯಾಯಾಂಗದ, ಕಾರ್ಯಾಂಗದ, ಶಾಸಕಾಂಗದ ಪಾತ್ರ ಭಾಳ ದೊಡ್ಡದಿದೆ. ಒಂದಂತೂ ಸತ್ಯ, ಆಕೆಯನ್ನು ಮರಳಿ ತರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಆಕೆಯ ಬದುಕಿಗೆ, ಆಕೆಯ ಸಾವಿಗೆ, ಆಕೆಯ ಆತ್ಮಕ್ಕೆ ಶಾಂತಿ ದೊರಕಬೇಕಾದರೆ ಅಂತಹ ಕುಕೃತ್ಯವನ್ನು, ಘೋರ ಕೃತ್ಯವನ್ನು ಮಾಡಿದವರಿಗೆ ಗಲ್ಲು ಶಿಕ್ಷೆ ಆಗಬೇಕಾದಂಥದ್ದು ಕೂಡ ಅಷ್ಟೇ ಕಟು ಸತ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಯಾಕೆ ಅಂತ ಕೇಳಿದರೆ, ತಂದೆಯವರಾದಂಥ ನಿರಂಜನಯ್ಯರ ಹಿರೇಮಠರವರ ಅಭಿಪ್ರಾಯ ಏನು ಅಂತ ಕೇಳಿದರೆ, ನನ್ನ ಮಗಳ ಸಾವು ಮತ್ತೊಬ್ಬರ ಮಕ್ಕಳ ಬದುಕಿಗೆ ದಾರಿದೀಪ ಆಗಬೇಕು ಅನ್ನುವಂಥದ್ದು ಅವರ ವಿಚಾರಧಾರೆ ಇದೆ. ಹಾಗಾಗಿ ಒಂದು ಕಟ್ಟುನಿಟ್ಟಾದ ಕಾನೂನು, ಶೀಘ್ರಗತಿಯಲ್ಲಿ ತ್ವರಿತಗತಿಯಲ್ಲಿ ನ್ಯಾಯ ನಿರ್ಣಯ ಆಗುವಂಥದ್ದು, ಆರೋಪಿಗಳನ್ನು ಬಂಧಿಸಿ ಶೀಘ್ರಗತಿಯಲ್ಲಿ ವಿಚಾರಣೆಗೆ ಒಳಪಡಿಸುವಂಥದ್ದು, ಇನ್ನು ಅನೇಕ ವಿಚಾರಗಳು ಕಾರ್ಯಗತ ಆಗಬೇಕಾದಂತಹ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಅನೇಕ ವಿಚಾರಗಳು ಬಂದಿದ್ದರೂ ಕೂಡ ಇನ್ನಾದರೂ ಸರ್ಕಾರ ತ್ವರಿತಗತಿಯಲ್ಲಿ ಅದನ್ನು ವಿಚಾರಣೆಯನ್ನು ಪೂರ್ಣಗೊಳಿಸಿ ಆರೋಪಿಗೆ ಒಂದು ಕಠಿಣಾತಿ ಕಠಿಣ ಗಲ್ಲು ಶಿಕ್ಷೆಯನ್ನು ಒದಗಿಸಬೇಕು ಅನ್ನುವಂತಹ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವಾದರೂ ಕೂಡ ಮಾಡೋದಕ್ಕೆ ಬಯಸ್ತೇವೆ. ಇದರ ಜೊತೆಗೆ ಅನೇಕ ವಿಚಾರಗಳನ್ನು ಅನೇಕ ವೇದಿಕೆಗಳಲ್ಲಿ ನಾವು ಕೂಡ ಅಪ್ಪಣೆಯನ್ನು ಕೊಡಿಸಿದ್ದೇವೆ. ಏನಪ್ಪ ಅಂತ ಕೇಳಿದರೆ, ತಂದೆ ತಾಯಿಗಳಾದಂಥವರು, ಪೋಷಕರಾದಂಥವರು ಮಕ್ಕಳ ಮೇಲೆ ನಿಗಾವನ್ನು ಇಡಬೇಕು, ಅವರ ವಿದ್ಯಾಭ್ಯಾಸದ ಮೇಲೆ ನಿಗಾವನ್ನು ಇಡಬೇಕು. ಇದರ ಜೊತೆಗೆ ಧಾರ್ಮಿಕ ಸಂಸ್ಕಾರಗಳನ್ನು, ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನೊಳಗೆ ಅವರ ಜೊತೆಗೆ ಸತತವಾಗಿ ಸಂಪರ್ಕವನ್ನು, ಪ್ರೀತಿ ವಿಶ್ವಾಸಗಳನ್ನು ಬೆಳೆಸಿದ್ದೇ ಆದರೆ ಈ ನಿಟ್ಟಿನೊಳಗೆ ಏನಾದರೂ ಕೂಡ ಕೆಲವು ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಿರಂಜನ ಇವರ ಅವರ ಪತ್ನಿಯವರ ದುಃಖ ಭಾಳ ದೊಡ್ಡದಿದೆ. ಅವರ ಪರಿವಾರದವರ ದುಃಖಕ್ಕೆ ನಿಜಕ್ಕೂ ಕೂಡ ಏನು ಬೆಲೆಯನ್ನು ಕೊಟ್ಟರೂ ಕೂಡ ಅದು ಸಾಕಾಗೋದಿಲ್ಲ. ಆದರೂ ಕೂಡ ಒಂದು ಸಾಂತ್ವನದ ರೂಪದೊಳಗೆ ಅನೇಕ ಕಾರ್ಯಕ್ರಮಗಳ ಒತ್ತಡ ಇದ್ದ ಕಾರಣಕ್ಕಾಗಿ ಇವತ್ತು ನಾವು ಹುಬ್ಬಳ್ಳಿಯ ಕಾರ್ಯಕ್ರಮದ ನಿಮಿತ್ತವಾಗಿ ದಯಮಾಡಿಸಿದ ಕಾರಣಕ್ಕಾಗಿ ಅವರ ಮನೆಗೆ ಬಂದು ಅವರ ಸಂಬಂಧದ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಅವರಿಗೆ ಸಾಂತ್ವನವನ್ನು ಹೇಳಿದ್ದೇವೆ. ಆ ಮರಳು ಸಿದ್ಧ ನಿಜಕ್ಕೂ ಕೂಡ ಆ ಕುಮಾರಿ ನೇಹಾಳ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ, ದುಃಖ ತಪ್ತ ಅವರ ಕುಟುಂಬದವರಿಗೆ ಆ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ. ಹೆಚ್ಚಿನದಾಗಿ ಆಕೆಯ ಆತ್ಮಕ್ಕೆ ಶಾಂತಿ ದೊರಕಬೇಕಾದರೆ ನ್ಯಾಯ ಸಿಗಬೇಕು, ಆರೋಪಿಗೆ ಉಗ್ರಾತಿ ಉಗ್ರ ಶಿಕ್ಷೆ ಆಗಬೇಕು. ಮುಂದೆ ಯಾರಾದರೂ ಕೂಡ ಇಂಥ ಕೃತ್ಯವನ್ನು ಮಾಡುವಂಥವರಿಗೆ ಈ ನೇಹಾ ಹಿರೇಮಠಳ ಸಾವು ಒಂದು ಪ್ರೇರೇಪಕ ಶಕ್ತಿ ಆಗಬೇಕು ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.
ಅಂಜಲಿ ಅಂಬಿಗೇರ್.
ಇದರ ಜೊತೆಗೆ ಕೆಲವೇ ದಿನಗಳಲ್ಲಿ ಕುಮಾರಿ ನೇಹಾ ಹಿರೇಮಠಳ ಹತ್ಯೆಯಾದ ನಂತರ ಕೆಲವೇ ದಿನಗಳಲ್ಲಿ ಕೂಡ ಇದೇ ವಾರ್ಡಿನ ಕುಮಾರಿ ಅಂಜಲಿ ಅಂಬಿಗೇರವರ ಹತ್ಯೆ ಆಗಿರ್ತಕ್ಕಂಥದ್ದು ಕೂಡ ಖಂಡನೀಯ ಅನ್ನುವಂಥದ್ದು. ಆ ಕೃತ್ಯವನ್ನು ಕೂಡ ಮಾಡಿದಂಥ ವ್ಯಕ್ತಿ ಉಗ್ರ ಶಿಕ್ಷೆ ಆಗಬೇಕು. ಅದನ್ನು ಕೂಡ ಇದೇ ಮಾದರಿಯಲ್ಲಿ ವಿಚಾರಣೆಯನ್ನು ಪೂರ್ಣಗೊಳಿಸಿ ಉಗ್ರ ಶಿಕ್ಷೆ ನೀಡುವಂತಹ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಉಜ್ಜಯಿನಿ ಜಗದ್ಗುರುಗಳವರು ಮಾಡತಕ್ಕಂಥವರಾಗಿದ್ದಾರೆ.
ಶಿವಾಚಾರ್ಯಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಸಮಾಜದ ಮುಖಂಡರು ವೀರಶೈವ ಲಿಂಗಾಯತರ ಎಲ್ಲರಿಗೂ ಕೂಡ ವಂದಿಸಿ, ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ದುಃಖ ತಪ್ತ ಮನೆತನದಲ್ಲಿ ನಮಗೆ ಉಜ್ಜಯಿನಿ ಜಗದ್ಗುರುಗಳು ಭಾಳಷ್ಟು ದಿವಸದಿಂದ ಅನೇಕ ಸಲ ಫೋನ್ಯಾಗ ಕೂಡ ಅವರು ನನ್ನ ಸಮಾಧಾನ ಮಾಡಿ ಸಾಂತ್ವನ ಹೇಳಿದರು. ಅದೇ ರೀತಿ ಇವತ್ತು ಕೂಡ ಮನೆಗೆ ಬಂದು ನನ್ನ ಕುಟುಂಬಕ್ಕೆ ಧೈರ್ಯ ಹೇಳೋದಾಗಲಿ ಮತ್ತು ಎಲ್ಲ ವಿಷಯನೂ ಕೂಡ ಕೂಲಂಕುಷವಾಗಿ ಅವರು ಈ ಒಂದು ಹತ್ಯೆಗೆ ಏನು ಖಂಡಿಸಬೇಕು ಖಂಡಿಸಿದ್ದಾರೆ ಅವು. ಮತ್ತು ಅದ್ರ ಜೊತೆಗೆ ಯಾರ್ಯಾರು ಇದಕ್ಕೆ ವ್ಯವಸ್ಥಿತವಾಗಿ ಸಂಚು ಹಾಕಿದ್ರು ಅವ್ರ ಬಗ್ಗೆ ಕೂಡ ಕ್ರಮ ತಗೊಳಕ್ಕೆ ಈಗಾಗಲೇ ಅನೇಕ ಸಂಬಂಧಪಟ್ಟ ಎಲ್ಲ ಇಲಾಖೆಗೆ ಮತ್ತು ಮಂತ್ರಿಗಳಿಗೆ ಮತ್ತು ಅನೇಕ ಮಠಾಧೀಶರ ಕಡೆಯಿಂದ ಕೂಡ ಒತ್ತಾಯ ಹಾಕಿ ಮತ್ತು ರಾಜ್ಯವ್ಯಾಪ್ತಿ ಕೂಡ ಒಂದು ಹೋರಾಟ ಹಮ್ಮಿಕೊಳ್ಳುವಂಥ ವಿಚಾರ ಕೂಡ ತಾವೆಲ್ಲ ಮಠಾಧೀಶರು ಮಾಡಿದರು ಅನ್ನೋ ಕೂಡ ಮಾತನ್ನು ಹೇಳಿದರು. ಮುಂಬರುವ ದಿವಸಗಳಲ್ಲಿ ಇದು ನೇಹಾ ಹಿರೇಮಠನ ಹತ್ಯೆ ಆದ ನಂತರ ಇನ್ನೊಂದು ಕೊಲೆ ಕೂಡ ಆಗೋದು ಅವರು ಕೂಡ ಖೇದನೆ ಖಂಡಿಸಿದ್ದಾರೆ. ಅಂಜಲಿ ಅಂಬಿಗೇರವರು ಕೂಡ ಇದು ಅದಕ್ಕೆ ಕೂಡ ಶ್ರೀಗಳು ಭಾಳ ಒತ್ತಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ನ್ಯಾಯ ಸಿಗಬೇಕನ್ನೋ ಕೂಡ ಅದಕ್ಕೆ ಶ್ರೀಗಳಿಗೆ ಮತ್ತು ಜಗದ್ಗುರುಗಳಿಗೆ ಮತ್ತು ಎಲ್ಲ ಶಿವಾಚಾರ್ಯಗಳಿಗೆ ಮತ್ತು ಎಲ್ಲ ಬಂಧುಗಳಿಗೆ ನನ್ನ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಮತ್ತು ಯಾವುದೂ ಕೂಡ ಮತ್ತೆ ಅಹಿತಕರ ಘಟನೆ ನಡಿಬಾರ್ದಂದರೆ ಶ್ರೀ ಜಗದ್ಗುರುಗಳು ಹೇಳ್ದಂಗೆ ತಂದೆ ತಾಯಿಯ ಒಂದು ಜವಾಬ್ದಾರಿ ಕೂಡ ಭಾಳ ಆಗಿದೆ. ನೇಹಾ ಹಿರೇಮಠನ ಹತ್ಯೆ ಆದ ನಂತರ ಆಕೆ ಒಂದು ದೇಶಕ್ಕೆ ಸಂದೇಶ ಕೊಟ್ಟಿದ್ದಾಳೆ, ಜಾಗೃತ ಆಗಬೇಕು, ಈ ಒಂದು ಸಮಾಜದಲ್ಲಿ ನಡ್ತಕ್ಕಂಥ ಇಂಥ ಕೃತ್ಯಗಳಿಗೆ ಅಂತ್ಯ ಹಾಡಬೇಕು, ತಾವೆಲ್ಲರೂ ಕೂಡ ಅದನ್ನು ಜಾಗೃತಿಯಿಂದ ತಮ್ಮ ಮಕ್ಕಳನ್ನ ಸಾಕಬೇಕು. ಮತ್ತು ಏನೋ ಕೂಡ ಈ ರೀತಿ ಘಟನೆ ಆಗ್ಲಾರ್ದಂಗೆ ಧರ್ಮಗುರುಗಳ ಕಡೆಯಿಂದ ತಾವು ಅದನ್ನು ಪಾಠ ಕಲ್ಕೋಬೇಕನ್ನೋ ಕೂಡ ಮಾತನ್ನು ಆ ಸಂದೇಶ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೀನಿ ಮತ್ತು ಎಲ್ಲರೂ ಕೂಡ ನಾವು ಧ್ವನಿಗೂಡಿಸಿ ಸಮಾಜನ ಒಳ್ಳೆ ದಿಕ್ಕಿಗೆ ತೊಗೊಂಡು ಬರೋನು, ಈ ರೀತಿ ಘಟನೆ ಆಗ್ಲಾರ್ದಂಗೆ ಕಾಪಾಡೋನು. ಮತ್ತು ಈ ರೀತಿ ಅಲ್ಲೇ ಕೂಡ ತಮಗೇನಾರು ಭಯ ಇದ್ದರೆ ನೇರವಾಗಿ ತಮ್ಮ ಇರ್ತಕ್ಕಂಥ ಲೋಕಲ್ ಶ್ರೀಗಳಿಗೆ ಮತ್ತು ಜಗದ್ಗುರುಗಳಿಗೆ ಅಥವಾ ನಮ್ಮ ತಾವು ಸಂಪರ್ಕ ಮಾಡಿದರೆ ತಮಗೆ ಏನೂ ಕೂಡ ಅನ್ಯಾಯ ಆಗ್ಲಾರ್ದಂಗೆ, ನಿಮ್ಮ ಹೆಸರು ಎಲ್ಲಿಯೂ ಕೂಡ ಬರಲಾರ್ದಂಗೆ, ನಿಮ್ಮ ಮನೆತನಕ್ಕೆ ಏನೂ ಧಕ್ಕೆ ಆಗ್ಲಾರ್ದಂಗೆ ನಾನು ಅದನ್ನು ನನ್ನ ಮಗಳ ಒಂದು ಏನು ನೆನಪಿಗಾಗಿ ನಾನು ಆ ಸೇವೆಯನ್ನು ಮಾಡ್ತೀನಿ. ಅದಕ್ಕೆ ತಾವು ದಯಮಾಡಿ ಅದಕ್ಕೆ ಯಾವುದೇ ರೀತಿಯಿಂದ ಸಂಕೋಚ ಪಡಲಾರ್ದೆ ನಾನು ಸಂಪರ್ಕ ಮಾಡ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಕರೆ ಕೂಡ ಕೊಡ್ತೀನಿ. ಅದಕ್ಕೆ ದಯಮಾಡಿ ಎಲ್ಲ ಸಮಾಜ ಬಾಂಧವರು, ಯಾವುದೇ ಸಮಾಜದವರಲ್ಲಿ ಜಾತ್ಯತೀತ ಪಕ್ಷಾತೀತ ಹೋರಾಟ ಆಗಿದೆ. ಅದಕ್ಕೆ ದೇಶವ್ಯಾಪ್ತಿ ಒಂದು ಬದಲಾವಣೆ ತರಬೇಕಂದ್ರೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಅದಕ್ಕೆ ಆ ರೀತಿ ಆ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ ನಾನು ಕೇಳ್ತೀನಿ.
ಹುಬ್ಬಳ್ಳಿ ಧಾರವಾಡದಲ್ಲಿ ವ್ಯವಸ್ಥೆ ಅಂತಂದ್ರೆ ನಮಗೆ ಸುವ್ಯವಸ್ಥೆ ಅಂದ್ರೆ ನಮಗೆ ಪ್ರಥಮವಾಗಿ ಅವರು ಹಿರೇಮಠ, ನೇಹಾ ಹಿರೇಮಠ ಅವ್ರದ್ದು ಚಾಕು ಇರಿದಾಯ್ತು. ಅದೇ ರೀತಿ ಇನ್ನೊಬ್ಬರಿಗೆ ಮಹಿಳೆಗೆ ಅಂಜಲಿ ಅನ್ನುವ ಹೆಣ್ಮಗಳಿಗೂ ಚಾಕು ಇರಿತಾಯಿತು. ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆಯನ್ನು ಅತಿ ಕಠಿಣ ಕ್ರಮವಾಗಿ ತಗೋಬೇಕನ್ನುವಂಥದ್ದನ್ನು ನಮ್ಮ ಧಾರವಾಡ ಜಿಲ್ಲಾ ಭಾಳ ಶಾಂತಿಯುತ ಜಿಲ್ಲಾ ಇದು. ಹೆಂಗಂತಂದ್ರೆ ಇಲ್ಲಿ ಎಲ್ಲರೂ ನಮ್ಮ ಕಾಶಿ ಇದು ಹೆಂಗಂತಂದ್ರೆ ನಾವು ವಿದ್ಯಾಕಾಶಿ ಇದು ನಮ್ಮದು ಧಾರವಾಡ ಜಿಲ್ಲಾ ಅಂತಂದ್ರೆ ಧಾರವಾಡ ಜಿಲ್ಲಾದೊಳಗೆ ಸುತ್ತಮುತ್ತಲಿನ ಎಲ್ಲ ತಾಲೂಕುದವ್ರಾಯ್ತು, ಅದೇ ರೀತಿ ಬೇರೆ ಜಿಲ್ಲಾದವರು ಅದು ಬಂದು ಇಲ್ಲಿ ನಮಗೆ ವಿದ್ಯಾವನ್ನು ಸ್ವೀಕರಿಸ್ತಿದ್ರು. ಈ ಘಟನೆಯಿಂದ ನಮಗೆ ತೊಂದರೆ ಆಗ್ತಾಯಿದೆ. ಅದಕ್ಕೆ ಕಾನೂನು ಕ್ರಮದಿಂದ ರಾಜ್ಯ ಸರ್ಕಾರ ಇದನ್ನು ಕಠಿಣ ಕ್ರಮವನ್ನು ತಗೋಬೇಕಂತಂತೇಳಿ ಇದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಈಗ ಏನವರು ಹತ್ಯೆ ಮಾಡಿದಾರಲ್ಲ, ಆ ಹತ್ಯೆದವ್ರು ಇದ್ದವರಿಗೆ ನಾವು ಕಠಿಣ ಕ್ರಮ ಅಂತಂದ್ರೆ ಹೆಂಗೆ, ಈಗ 10 ವರ್ಷ ಜೈಲು 20 ವರ್ಷ ಜೈಲು ಹಾಗಲ್ಲ, ಅವರಿಗೆ ಗಲ್ಲು ಶಿಕ್ಷೆಯನ್ನು ಮಾಡ್ಬೇಕು. ಮತ್ತು ಒಳಗಿನ ಷಡ್ಯಂತ್ರ ಅಂತಂತೇಳಿ ನಮ್ಮ ನಿರಂಜನ್ ಹಿರೇಮಠ ಅವರು ಹೇಳ್ತಾ ಇದ್ದಾರೆ. ಆ ಒಳಗಿನ ಷಡ್ಯಂತ್ರ ಇದ್ದವರಿಗೆ ಕಠಿಣ ಕ್ರಮ ಅಂತಂದ್ರೆ ಅವರಿಗೂ ಗಲ್ಲು ಶಿಕ್ಷೆ ತೊಗೊಳೋದೇನು ತಪ್ಪೇನಲ್ಲ ಅಂತಂತ ಹೇಳಿ ನಾ ಹೇಳಲಿಕ್ಕೆ ಇಚ್ಛಪಡ್ತೇನೆ. ವಿಜಯ್ ಕುಮಾರ್ ಅಪ್ಪಾಜಿ, ನವನಗರದ ನಿವಾಸಿ.
ಹಿರೇಮಠ ಇವರ ಘೋರ ಕೃತ್ಯ ಅಂಗವಾಗಿ ಉಜ್ಜಯಿನಿ ಪೀಠದ ಶ್ರೀಗಳಾಗಿರುವಂಥ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹುಬ್ಬಳ್ಳಿಯ ಅವರ ಒಂದು ನಿವಾಸಕ್ಕೆ ಆಗಮಿಸಿ ಅವರ ತಂದೆಯವರಾದ ನಿರಂಜನ ಹಿರೇಮಠರವರು ಮತ್ತು ಅವರ ಪತ್ನಿಯವರಿಗೆ ಸಾಂತ್ವನ ಹೇಳಲಿಕ್ಕೆ ಇವತ್ತು ಆಗಮಿಸಿದ್ದರು. ಅದೇ ಸಂದರ್ಭದಲ್ಲಿ ನಾವು ಇವತ್ತು ನೂಲ್ವಿ ಗ್ರಾಮದಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಚಂದ್ರಗೌಡರು ಪಾಟೀಲ್ ಅವರು, ನಮ್ಮ ದೇವಿಯ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ದೇವನಗೌಡರು, ನಮ್ಮ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಈರನಗೌಡರು, ಮುಗಣ್ಣವರವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಶ್ರೀ ದೇವನಗೌಡರು, ಅದೇ ರೀತಿಯಾಗಿ ನಮ್ಮ ಗಂಗಾಧರ ಜಗದ್ಗುರುಗಳವರ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾಧರ ಪಾಟೀಲ್ರವರು ಹಾಗೂ ಶಿವಾನಂದ ಸ್ವಾಮಿಗಳು ಹಿರೇಮಠರು ಎಲ್ಲರೂ ಕೂಡ ಆಗಮಿಸಿ ಆ ಒಂದು ಸಾಂತ್ವನ ಸಭೆಯಲ್ಲಿ ನಾವು ಕೂಡ ಪಾಲ್ಗೊಂಡಿದ್ವಿ. ಜಗದ್ಗುರುಗಳವರು ನಿರಂಜನ ಹಿರೇಮಠರವರಿಗೆ ಬಹಳಷ್ಟು ಅವರ ದುಃಖದಲ್ಲಿ ಭಾಗಿಯಾಗಿ ಆ ಘೋರ ಕೃತ್ಯವನ್ನು ಖಂಡಿಸಿ ಇವತ್ತು ಆ ಘೋರ ಕೃತ್ಯ ಮಾಡಿದಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಆಗಬೇಕು. ಅದರಂತೆ ಅಂಜಲಿ ಅಂಬಿಗರ ಅವರ ಒಂದು ಸಾವಿನ ಹಿನ್ನೆಲೆಯೂ ಸಹಿತ ಆ ಕೃತ್ಯದಲ್ಲಿ ಯಾರು ಎಸಗಿದ್ದಾರೆ ಅವ್ರಿಗೂ ಕೂಡ ಘೋರ ಒಂದು ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕಂತ ಹೇಳಿ ಮತ್ತು ಆ ಕುಟುಂಬದ ಎಲ್ಲ ಅವರ ಬಂಧುಗಳಿಗೆ, ತಂದೆ ತಾಯಿಗಳಿಗೆ ಸಾಂತ್ವನವನ್ನು ಹೇಳಿ ಆ ದಿವಂಗತ ನೇಹಾ ಹಿರೇಮಠವರ ಆತ್ಮಕ್ಕೆ ಶಾಂತಿಯನ್ನು ಆ ಪರಮಾತ್ಮನು ನೀಡಲಿ ಅಂತ ತಿಳ್ಕೊಂಡು ಅವರಿಗೆ ಧೈರ್ಯವನ್ನು ಹೇಳಿ ಆ ಒಂದು ಸಭೆಯಲ್ಲಿ ನಾವು ಕೂಡ ಪಾಲ್ಗೊಂಡು ನಿರಂಜನ ಹಿರೇಮಠರವರಿಗೆ ಅವರ ಮಗಳ ಒಂದು ನಿಧನದ ಹಿನ್ನೆಲೆಯಲ್ಲಿ ಆ ಮಗಳ ಒಂದು ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ತಿಳ್ಕೊಂಡು ನೂಲ್ವಿ ಗ್ರಾಮದ ನಾವೆಲ್ಲರೂ ಕೂಡ ಇವತ್ತು ಹಾರೈಸಿ ಅವರಿಗೆ ಒಂದು ಧೈರ್ಯವನ್ನು ಕೊಡಲಿ, ಅವರಿಗೆ ಸಮಾಧಾನವನ್ನು ಕೊಡಲಿ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅಷ್ಟೇ ನ್ಯಾಯ ಸಿಗಲಿ, ಇದು ದೇಶಕ್ಕೆ ಒಂದು ಉತ್ತಮವಾದಂಥ ಸಂದೇಶ ಆಗಬೇಕು. ಈ ಹಿನ್ನೆಲೆಯಲ್ಲಿ ಯಾರು ಆ ಅಪಮೃತ್ಯಕ್ಕೆ ಕಾರಣ ಆಗಿದ್ದಾರೆ, ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು, ಗಲ್ಲು ಶಿಕ್ಷೆಯನ್ನು ಕೊಟ್ಟು ಇವತ್ತು ಆ ನ್ಯಾಯವನ್ನು ಒದಗಿಸಬೇಕಂತ ಶ್ರೀಗಳವರು ಏನಾಗಿ ಹೇಳಿದಾರಲ್ಲ, ಆ ಪ್ರಕಾರವಾಗಿ ಇವತ್ತು ಅದು ನಡೆಯಲೇಬೇಕಂತ ತಿಳ್ಕೊಂಡು ನಾವು ಕೂಡ ಆ ಒಂದು ದುಃಖದಲ್ಲಿ ಪಾಲ್ಗೊಂಡು, ಆ ಸಾಂತ್ವನ ಸಭೆಯಲ್ಲಿ ಪಾಲ್ಗೊಂಡು ಅವಳ ಆತ್ಮಕ್ಕೆ ಶಾಂತಿಯನ್ನು ಸದಾ ಆ ಪರಮಾತ್ಮ ನೀಡಲಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇವೆ.
ಸರ್, ತಮ್ಮ ಹೆಸರು?
ಶಿವಾನಂದ ಸ್ವಾಮಿ ಹಿರೇಮಠ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.